ಯೆಹೋವನು ನಿನ್ನ ಪ್ರಾಂತ್ಯದೊಳಗೆ ಸೌಭಾಗ್ಯವನ್ನುಂಟು ಮಾಡುತ್ತಾನೆ, ಶ್ರೇಷ್ಠವಾದ ಗೋಧಿಯಿಂದ ನಿನ್ನನ್ನು ತೃಪ್ತಿಗೊಳಿಸುತ್ತಾನೆ. ಭಾನುವಾರ ಒಂದನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೆರೆಮೀಯನ ಪ್ರವಾದನ ಗ್ರಂಥ ಮೂವತ್ತೊಂದನೇ ಅಧ್ಯಾಯದ ನಾಲ್ಕನೇ ವಚನ. ಇಸ್ರಾಯೇಲ್ ಎಂಬ ಯುವತಿಯೇ, ನಾನು ನಿನ್ನ ಹಾಳು ಪ್ರದೇಶಗಳನ್ನು ಪುನಃ ಕಟ್ಟುವೆನು, ಅವು ಕಟ್ಟಡಗಳಾಗುವವು. ನೀನು ಮತ್ತೆ ದಮ್ಮಡಿಗಳಿಂದ ವೈಭವಗೊಂಡು ವಿನೋದ ಪಡುವವರ ನಾಟ್ಯಗಳಲ್ಲಿ ಸೇರಿಕೊಳ್ಳುವಿ ಎಂಬುವಂಥದೇ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಶುಭೋದಯ. ದೇವರು ತನ್ನ ಜನರಲ್ಲಿರುವಂಥ ಎಲ್ಲ ರೀತಿಯಾದಂಥ ಶೋಕವನ್ನು ಬದಲಾಯಿಸಿ ಸಂತೋಷವನ್ನು ಉಂಟು ಮಾಡುವಂಥವನಾಗಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಪುನಃ ಕಟ್ಟುವುದು, ಪುನಃ ಸ್ಥಾಪಿಸುವಂಥದ್ದು. ಕರ್ತನಲ್ಲಿ ಪ್ರಿಯರೇ, ಇಸ್ರಾಯೇಲ್ ಜನಾಂಗದವರು ದೇವರಿಗೆ ವಿರುದ್ಧವಾಗಿ ಅನೇಕ ಕಾರ್ಯಗಳು ಮಾಡಿದಂಥ ಸ್ಥಿತಿಯಿಂದಾಗಿ ದೇವರು ಅವರು ಅನೇಕ ಕಷ್ಟಗಳನ್ನು ಮತ್ತು ಅವಮಾನವನ್ನು ಸಹಿಸಿಕೊಳ್ಳಬೇಕಾಯಿತು. ಅದಕ್ಕೆ ದೇವರು ಅವರನ್ನು ಬಿಟ್ಟಿದ್ದನು. ಆದರೆ ಅನೇಕ ಪ್ರವಾದಿಗಳು ಅಲ್ಲಿ ಸುಳ್ಳು ಪ್ರವಾದನೆಗಳನ್ನು ಹೇಳಿ ಎಲ್ಲ ಕಾಲ ಬದಲಾಗ್ತದೆ, ಒಳ್ಳೆಯದೇ ಆಗುತ್ತದೆ ಎಂಬುದಾಗಿ ನುಡಿಯುವಾಗ ದೇವರು ಯೆರೆಮೀಯನ ಮೂಲಕವಾಗಿ ಮಾತನಾಡಿ, ಈ ಸಮಯದಲ್ಲಿ ಅದು ಸಾಧ್ಯವಲ್ಲ, ಎಪ್ಪತ್ತು ವರ್ಷಗಳ ನಂತರ ಕಾರ್ಯವೆಲ್ಲವೂ ಬದಲಾಗುತ್ತದೆ, ಜನರ ಪರಿಸ್ಥಿತಿ ಬದಲಾಗುತ್ತದೆ. ದೇವರು ಈ ವಾಕ್ಯದಲ್ಲಿ ಹೇಳುವ ಪ್ರಕಾರ ಶಾಶ್ವತ ಪ್ರೀತಿಯಿಂದ ಪ್ರೀತಿಸಿದಂಥ ತನ್ನ ಜನರನ್ನು ದೇವರು ಕೈ ಬಿಡದೆ ಅವರನ್ನು ಪುನಃ ಕಟ್ಟುತ್ತಾ ಸ್ಥಾಪಿಸಿ ಅವರು ಪುನಃ ಸಂತೋಷವನ್ನು, ನಾಟ್ಯವನ್ನು, ಅಂದರೆ ಸಂತೋಷದಲ್ಲಿ ಕುಣಿದಾಡುವಂಥದ್ದನ್ನು ದೇವರು ಹೇಳುವಂತವನಾಗಿದ್ದಾನೆ. ಅವರ ಜೀವನ ಎಂಥದ್ದಾಗಿದ್ದರೂ ಬದಲಾಯಿಸುವಂಥ ಸಮಯದಲ್ಲಿ ದೇವರು ಬದಲಾಯಿಸಿ ಎಲ್ಲದನ್ನು ಹೊಸದಾಗಿ ಮಾಡುತ್ತಾನೆ.
ಕರ್ತನಲ್ಲಿ ಪ್ರಿಯರೇ, ನಾವು ಹೊಸದಾದಂಥ ಸೆಪ್ಟೆಂಬರ್ ತಿಂಗಳಿಗೆ ಹೆಜ್ಜೆ ಇಡುವಾಗ ಕಳೆದು ಹೋದಂಥ ಅನೇಕ ಸಂಗತಿಗಳು ಕಳೆದು ಹೋಯಿತು. ಹೊಸದಾದಂಥ ಸ್ಥಿತಿ ಅಂದರೆ ಬಿದ್ದು ಹೋದಂಥ, ಒಡೆದು ಹೋದಂಥ, ಕುಸಿದು ಹೋದಂಥವುಗಳನ್ನು ತಿರುಗಿ ಕಟ್ಟುವಂಥ ದೇವರು ವಾಗ್ದಾನ ಮಾಡುತ್ತಿದ್ದಾನೆ. ಪುನಃ ಕಟ್ಟುತ್ತಾನೆ. ಕಟ್ಟುವುದು ಮಾತ್ರವಲ್ಲದೆ ಆ ಸಂತೋಷದಲ್ಲಿ ಹಿಗ್ಗುತ್ತಾ ನಾಟ್ಯವಾಡುತ್ತಾ ಸಂತೋಷವನ್ನು ಅನುಭವಿಸುವ ಹಾಗೆ ತನ್ನ ಜನರನ್ನು ಬಲಪಡಿಸುತ್ತಾನೆ. ನಾವುಗಳು ಇವೆಲ್ಲವನ್ನು ಅನುಭವಿಸುವ ದೇವರನ್ನು ನಂಬೋಣ. ದೇವರ ಆಶೀರ್ವಾದದಲ್ಲಿ ನಾವು ಸಂತೋಷದಿಂದ ನಲಿಯೋಣ. ಕರ್ತನೇ, ದಯಮಯ ಸ್ವಾಮಿ, ಕೃಪೆಯಿಂದಾಗಿ ನಮ್ಮನ್ನು ತುಂಬಿಸಿ ನಡೆಸಿದ್ದಿ. ಎಲ್ಲ ಭೀತಿ ಕೇಡುಗಂಡಂತರ ಅಪಾಯದಿಂದ ತಪ್ಪಿಸಿದ್ದಿ. ಸಂತೋಷದಿಂದ ಹಿಗ್ಗುತ್ತಾ ನೀನು ನಮ್ಮನ್ನು ಪುನಃ ಕಟ್ಟುತ್ತೀ ಎಂಬ ವಿಚಾರದಲ್ಲಿ ನಾವು ಸಂತೋಷಿಸಲು ನಮ್ಮನ್ನು ಬಲಪಡಿಸು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ದೀನತೆಯಿಂದ ಬೇಡಿದೇವು ತಂದೆಯೇ, ಆಮೇನ್. ಕರ್ತನೇ, ದಯಮಯ ಸ್ವಾಮಿ, ಕೃಪಾ ಸಂಪೂರ್ಣನೇ, ನಮ್ಮನ್ನು ಬಲಪಡಿಸಿ ನಿನ್ನವರಾಗಿ ಅನೇಕರ ಮುಂದೆ ಪ್ರಜ್ವಲಿಸುವ ಹಾಗೆ ನಿನ್ನ ಕೃಪೆ ಹೊಂದಿ ಬಲ ಹೊಂದಿ ಪುನಃಸ್ಥಾಪಿಸಲ್ಪಟ್ಟಂತವರಾಗಿ ಸಾಕ್ಷಿಯಾಗಿ ನಿಲ್ಲುವಂತೆ ಮಾಡಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೇವು ತಂದೆಯೇ, ಆಮೇನ್.